ರಾಯಚೂರು ನಗರ ಹೊರವಲಯದ ಮಲಿಯಾಬಾದ್ ಮೀಸಲು ಅರಣ್ಯ ಪ್ರದೇಶದಲ್ಲಿ ಗುಡ್ಡದಲ್ಲಿ 5 ವರ್ಷದ ಗಂಡು ಚಿರತೆ ಸೆರೆ ಹಿಡಿಯಲಾಗಿದೆ. ಕಳೆದ ಒಂದು ತಿಂಗಳಿನಿಂದ ಚಿರತೆ ಭಯ ಹುಟ್ಟಿಸಿತ್ತು. ಕಳೆದೊಂದು ತಿಂಗಳಿಂದ ಅರಣ್ಯ ಇಲಾಖೆ ಅಧಿಕಾರಿಗಳು ಅಳವಡಿಸಿದ್ದ ಟ್ರ್ಯಾಪ್ ಕ್ಯಾಮೆರಾ ಕಣ್ಣಿಗೆ ಕಾಣಿಸಿಕೊಂಡು ಬೋನಿಗೆ ಬೀಳದೆ ಓಡಾಡುತ್ತಿದ್ದ ಗಂಡು ಚಿರತೆ ಕೊನೆಗೂ ಬೋನಿಗೆ ಬಿದ್ದಿದೆ. ಚಿರತೆಯ ಚಲನವಲನ ಕಂಡು ಅಧಿಕಾರಿಗಳು ಕಳೆದ ಒಂದು ತಿಂಗಳಿಂದ ಬೋನು ಅಳವಡಿಸಿ ಕಾರ್ಯಾಚರಣೆ ನಡೆಸಿದ್ದರು. ಮಲಿಯಾಬಾದ್ ಗುಡ್ಡದಲ್ಲಿ 4 ತಿಂಗಳಲ್ಲಿ 2 ಚಿರತೆಗಳನ್ನು ಸೆರೆ ಹಿಡಿಯಲಾಗಿದೆ. ಸದ್ಯ ಸೆರೆ ಸಿಕ್ಕ ಚಿರತೆ 2 ಆಕಳು ಕರುಗಳನ್ನು ಎಳೆದೊಯ್ದು ತಿಂದಿತ್ತು ಎನ್ನಲಾಗಿತ್ತು. ಈಗ ಸೆರೆ ಸಿಕ್ಕ ಚಿರತೆಯನ್ನು ಹಂಪಿಯ ಮೃಗಾಲಯಕ್ಕೆ ರವಾನಿಸಲಾಗುತ್ತಿದೆ.
అదే అల్లాడుతుంది చూడి. ఏం చేసినా ఏమయ్యా కదా, ఆడే ఆడే ముగ్గు ఏడు పండుగలు అక్కడే పోతుంది అది.
मग एक मिनिट अंदर सामने.
మరి చూడి బోన్ బోన్ ఎల్లాడుతుంది.
ಕೇಳೋಣ, ಒಂದು ನಿಮಿಷ, ಒಂದು ಫೋನ್.
ಸ್ವಲ್ಪ ತೋರ್ಸೋಣ.
ಕಾಲೈತಪ್ಪ ನೋಡಿ.
ಅಣ್ಣ, ಮೊಬೈಲ್ ಮೊಬೈಲ್.
ಕ್ಯಾಮ್ರಪ್ಪ.
ಓ ಓ ಓ, ಶಾಂತಿ ಶಾಂತಿ.
విడియో ಮಾಡಿದ್ರ.
ಕ್ರಿಕೆಟ್ అందరు వెళ్తాక.
దీనికి పక్కన కట్టుకో, దాంట్లో వస్తావు.
ఏ నాన్న ఇక్కడ బేరం ఉండాలా దాన్ని.
సంబంధం.
ಇವತ್ತು ನಸುಕಿನ ಜಾವದಲ್ಲಿ ಮಲಿಯಾಬಾದ್ ಗುಡ್ಡದಲ್ಲಿ ಒಂದು ಗಂಡು ಚಿರತೆಯನ್ನು ನಾವು ಸೆರೆ ಹಿಡಿದಿದ್ದೇವೆ. ಅದು ಸುಮಾರು 2 ತಿಂಗಳಿಂದ ಅದು ಅಲ್ಲೇ ಕಾಣಿಸ್ತಾ ಇತ್ತು. ಅದರ ಚಲನವಲನ ಎಲ್ಲ ನೋಡಿಕೊಂಡು ಇವತ್ತಿನ ದಿವಸ ಸೆರೆ ಹಿಡಿದು ನಾವು ಝೂಕ್ಕೆ ಬಿಡ್ತಾ ಇದ್ದೀವಿ.
ಸರ್, ಹೆಂಗೆ ಈ ಸರಿ ಅಂದರೆ ಹೆಂಗೆ ಸರ್, ಏನು ಮಾಡಿದ್ರಿ?
ಎಷ್ಟು ದಿವಸ ಬೋನ್ ಹಾಕಿದ್ರಿ ಸರ್?
ಸುಮಾರು 2 ತಿಂಗಳಿಂದನೇ.
ಹಾಂ.
ಯಾವಾಗ ಅದು ನಮಗೆ ಕ್ಯಾಮ್ರಾ ಟ್ರ್ಯಾಪಲ್ಲಿ ಸಿಕ್ತು ಆವತ್ತಿಂದನೇ ಕಾರ್ಯಾಚರಣೆಗೆ ಇಳಿದಿದ್ವಿ. ಇವತ್ತು ಅದು ಫಲ ಸಿಕ್ಕಿದೆ.
ಅಲ್ಲ, ಫೋನಿಗೆ ತಗೋಬೇಕಂದ್ರೆ ಏನು ಸರ್, ಏನು ಟ್ರಿಕ್ ಮಾಡಿ, ಏನು
ಇಲ್ಲ ಇಲ್ಲ
ಏನೇನು ಹಾಕಿದ್ರಿ ಸರ್ ಬೋನ್ಗೆ?
ಟ್ರಿಕ್ ಮಾಡಿದ್ರಿ?
ನಾವು ಆ್ಯಸ್ ಯೂಶ್ವಲ್ ಏನು ಮಾಡ್ತಾಯಿದ್ವಲ್ಲ ಅದೇ ರೀತಿಯೇ ಮಾಡಿದ್ದೀವಿ.
ಏನೇನು ಮಾಡಿದ್ರಿ ಸರ್ ಅಂತ?
ಅದಕ್ಕೆ ಆ ಬೋನಲ್ಲಿ ಆಹಾರ ಇಟ್ಟಿದ್ವಿ, ಅದಕ್ಕೆ ಬಂದು ಅಟ್ರಾಕ್ಟಾಗಿ ಬಿತ್ತು.
ಇದು ಎಷ್ಟು ವರ್ಷದ್ದು ಸರ್?
ಇದು ಸುಮಾರು 5 ವರ್ಷದ್ದಿದೆ.
ಹಾಂ.
ಇದು ಸರ್, ಈ ವರ್ಷದಾಗ ಎಷ್ಟಾಗ್ಯಾವ ಸರ್ ಇಲ್ಲಿ ರೈಚೂರು?
ಈ ವರ್ಷದಲ್ಲಿ ರಾಯಚೂರಲ್ಲಿ ಮೂರನೇದಿದು ಸೆರೆ ಹಿಡ್ತಾ ಇರೋದು.
ಎಲ್ಲೆಲ್ಲಿ ಸರ್ ಫಸ್ಟು?
2 ಫಸ್ಟಿಗೆ ಮಲಯಾಬಾದಲ್ಲಿ ಹಿಡಿದ್ವಿ, ಆಮೇಲೆ ಡಿ ರಾಂಪುರ, ಈಗ ಮತ್ತೆ ಮಲಯಾಬಾದಲ್ಲಿ
ಹಾಂ, ಅಂದರೆ ಮಲೆಬಾದ ಎರಡು.
2, ಮಲಯಾಬಾದಲ್ಲಿ 2, ಡಿ ರಾಂಪುರದಲ್ಲಿ 1.
ಹಾಂ, ಈಗ ಏನಂತೀರಿ ಸರ್, ಈಗ ಭಾಳಷ್ಟು ಯಾಕೆ ಹೆಂಗೆ ಬಂದವು ಸರ್ ಅಂತ?
ಚಿರತೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾಯಿದೆ ಮತ್ತು ಅವು ಹೊಸ ಜಾಗನ ಹುಡುಕೊಂಡು ಬರ್ತಾನೆ ಇದ್ದಾವೆ.
ಹಾಂ
ಮುಂದಿನ ದಿವಸಗಳಲ್ಲಿ ಇಲ್ಲಿ ಪರ್ಮನೆಂಟಾಗಿ ಅವು ಸೆಟ್ಲ್ ಆಗೋ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಹಾಂ, ಇಲ್ಲೇ ಇರ್ತಾವಂತಂದು.
ಇಲ್ಲೇ ಇರ್ತವೆ. ಈಗ ಅದಕ್ಕೆ ನಾವು ಹೊಂದ್ಕೊಂಡು ಹೋಗ್ಬೇಕಾಗತ್ತೆ.
ಹೌದಾ?
ಸರ್, ಈಗ ಮುಂದೆ ಎಲ್ಲಿ ಸರ್ ಬಿಡೋದು ಇದು?
ಕಮಲಾಪುರದ ಹೋಗ್ಬಿಡ್ತೇವೆ.
ಹ್ಞೂ. Thank
ತಮ್ಮ ಹೆಸರು ಸರ್ ಏನು?
Okay, thank you.
thank
ತಮ್ಮ ಹೆಸರು ಸರ್ ಏನದ್ರಿ ಸರ್?
ಪ್ರವೀಣ್ ಅಂತಂದು DCF.
Thank you sir.
Thank you.
thank you.